ನಾನು ಒಂದು ನೋಡಿರೋದು, ಟೇಸ್ಟ್ ಮಾಡಿರೋದು ಒಂದು 3ರಿಂದ 4 ಗೆಣಸು. ಹಾಗೆ ಇದು ನನಗೆ ಸಿಕ್ಕಿದೆ ನೋಡಿ, ಬಿಳಿ ಸಿಹಿ ಗೆಣಸು. ಸೊ ಅದು ಹೇಗಿರ್ತದೆ? ಸರಿಯದೆಯಾ? ಇಷ್ಟು ಪಪಾಯಿ, ಫ್ರೆಶ್ ಪಪಾಯಿ ನೋಡಿ ಇದು.
ಹಾಯ್, ನಮಸ್ಕಾರ.
ಎಲ್ರಿಗೂ Welcome to Honnavar lifestyle.
ಎಲ್ಲರಿಗೂ. ಎಲ್ಲರಿಗೂ ನಮಸ್ತೆ.
Welcome to
welcome
Honnavar lifestyle.
ಅಷ್ಟೇ.
Honnavar lifestyle.
Honnavara ನಮಸ್ತೆ.
ನಾನು ನಿಮ್ಮ ಹಿತಾಶ್ರೀ. ಹೇಳು, ಹೇಳೆ. ನಾನು ನಿಮ್ಮ ಹಿತಾಶ್ರೀ.
ನಾನು ನಿಮ್ಮ ಹಿತಾಶ್ರೀ.
ಹಾಂ, ರಾಘಣ್ಣನ ಮಗಳು. ಹೇಳು, ರಾಘಣ್ಣನ ಮಗಳು.
ರಾಗದ ಮಗಳು.
ಹಾಯ್, ಎಲ್ರಿಗೂ ನಮಸ್ಕಾರ. Welcome to Honnavar lifestyle YouTube channel. So friends, ಇವತ್ತಿನ ಹೊಚ್ಚ ಹೊಸ ವ್ಲೋಗ್ಗೆ ತಮ್ಮೆಲ್ಲರಿಗೂ ಆತ್ಮೀಯದ ಸ್ವಾಗತ. ಹಾಗೆ ಇವತ್ತಿನ ವ್ಲೋಗಲ್ಲಿ ಏನಿರುತ್ತೆ ಅನ್ನೋದನ್ನು ನೀವು ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ವ್ಲೋಗ್ ಕೂಡ ಶುರು ಮಾಡೋಣ. Let's go. Friends, ನಮ್ಮನೆ ಬುಲ್ಲ ಎಲ್ಲಿರುವಿರಿ ನೋಡಿ, ಬರೋತನ ಅವನೇ ಮಾತಾಡಿಸ್ತಾ. ಹಾಯ್ ಬುಲ್ಲ, ಆರಾಮಿದ್ಯಾ? ಎಲ್ಲ ಕ್ಷೇಮ ಅಂತ ಹೇಳ್ತಿದ್ದಾನೆ ನೋಡಿ. ನೀವು ಕ್ಷೇಮವ ಅಂತ ಕೇಳ್ತಿರೋದು ಬುಲ್ಲ. ಹಾಗೆ ನೋಡಿ ಇವನು ಎಂತ ಹೇಳೋದು, ಎಂತ ಹೇಳೋದು ಬುಲ್ಲ ನೀನು? ಮೀನು ಉಂಟು ಇಲ್ಲಿ ಡಬ್ಬದಲ್ಲಿ, ನನಗೆ ಹಾಕಿ ಅಂತ ಅಲ್ಲ. ಇದಕ್ಕೆ ಇವನು ಕಾಯ್ತಾ ಕೂತಿರೋದು. ಅಲ್ಲಿ ನೋಡಿ ಉಂಟು ಅಲ್ಲಿ ಅವನ ನಿಧಿ. ಹತ್ತಿರ ಹೋಗೋದಿಕ್ಕೆ ಬಿಡೋದಿಲ್ಲ, ಅಡ್ಡು ಕಟ್ಕೊಂಡು ನಿಲ್ಲೋದು. ಬುಲ್ಲನ ಹೋಯ್ತೆ, ಮುಟ್ಟುತ್ತೆ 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 ಬುಲ್ಲ ಮುಟ್ಟುತ್ತೆ. ನೋಡಿ, ಅವನ ನಿಧಿಯನ್ನು ಮುಟ್ಟೋ ಹಾಗಿಲ್ಲ ಯಾರುವ. ನೋಡಿ, ಎಲ್ಲರೂ ಹಣಕ್ಕಾಗಿ ಹಾಗೆ ಮುತ್ತು ರತ್ನ ವೈಡೂರ್ಯಕ್ಕೆ ಹೊಡೆದಾಡಿದ್ರೆ ನಮ್ಮನೆ ಬುಲ್ಲ ಡಬ್ಬನಿಗೋಸ್ಕರ ಹಾಯ್, ಅದನ್ನು ಮಾತ್ರ ಯಾರು ಮುಟ್ಟೋ ಹಾಗಿಲ್ಲ ಫ್ರೆಂಡ್ಸ್. ನೋಡಿ ಇವನು ಎಂಥ ಬುಲ್ಲ ಅಂದರೆ ಎಂಥ ಬುಲ್ಲ ಇವನು. ನೋಡಿ, ಅಡ್ಡ ಕಟ್ಕೊಂಡಿರೋ ಅದರಲ್ಲಿ ಮೀನುಂಟು ಆಯಿತಾ, ಅವನು ಅದಕ್ಕಾಗಿ ಹಂಗೆ ಮಾಡ್ತಾ ಇರೋದು. ಬುಲ್ಲ ಮುಟ್ಟದೆ, ಬುಲ್ಲ ಮುಟ್ಟದೆ. ಯಪ್ಪ ಫ್ರೆಂಡ್ಸ್, ಅದನ್ನು ಮಾತ್ರ ಯಾರೂ ಮುಟ್ಟೋ ಹಾಗಿಲ್ಲ. ನೋಡಿ ನೋಡಿ. ಹೌದು ಹೌದು, ಬಾರಿ ಎಲ್ಲಿ ಬಾ, ಬಿದ್ಕೆ ಅಲ್ಲೇ ಕುತ್ಕ. ಮುಟ್ಟದೆ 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 ಮುಟ್ಟದೆ.
ಇವೊಂದಿದೇ ಜಗಳ. ಅಪ್ಪ ಕಚ್ತಾ ಫ್ರೆಂಡ್ಸ್ ಇವನು. ನೋಡಿ ನೋಡಿ, ಎಲ್ಲ ಸರಿ ಉಂಟಾ ಅಂತ ನೋಡೋದು. ಆಮೇಲೆ ಫ್ರೆಂಡ್ಸ್ ನೋಡಿ, ನಮ್ಮ ಮನೆಯಲ್ಲುಂಟು ಇಷ್ಟು ಪಪಾಯಿ, ಫ್ರೆಶ್ ಪಪಾಯಿ ನೋಡಿ. ಇದು ಇಟ್ಟು ಮಾವನ ಮನೆ ತೋಟದಲ್ಲಾಗಿರೋದು. ನಾವು ಇದಿಷ್ಟನ್ನು ತಗೊಂಡು ಬಂದಿದ್ದೀವಿ. ಅವ್ರ ಮೇಲೆ ತುಂಬಾ ಆಗಿದೆ ಆಯಿತಾ. ನಮ್ಮ ಮನೇಲಿ ಈ ವರ್ಷ ಮಂಗನ ಕಾಟದಲ್ಲಿ ಪಪ್ಪಾಯಿ ಒಂದು ಆಗಲಿಲ್ಲ. ಸೊ ಇವರಿಬ್ಬರದ್ದು ಎಂತ ಕೇಳ್ತೀರಿ ಗೊಬ್ಬೆನ. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು ಹಣ್ಣದ್ದು, ಭಾರಿ ಸ್ವೀಟ್ ತಿನ್ನಲಿಕ್ಕೆ, ಅಷ್ಟು ಫ್ರೆಶ್ ಆಗಿರೋದು, ಕೆಮಿಕಲ್ ಹಾಕಿಲ್ಲ. ಸೋ ಸೋ ಸ್ವೀಟ್ ಫ್ರೆಂಡ್ಸ್ ಇದು ಪಪಾಯಿ. ಎಲ್ಲ ಹಣ್ಣಾಗಲಿಕ್ಕೆ ಬಂದಿದೆ, ಇನ್ನು ತಿಂತಾ ಇರೋದಷ್ಟೇ. ಸೂಪರಾಗಿ ಉಂಟು ಹಣ್ಣು ಮಾತ್ರ. ಕಟ್ ಮಾಡಿದವಾಗ ತೋರಿಸೋದು ನಿಮಗೆ. ನೋಡಿ, ನಿಮಗೆ ಪಪ್ಪಾಯಿ ಇಷ್ಟನಂತ ಕಾಮೆಂಟ್ ಮಾಡಿ. ಇದು ತೋಟದಲ್ಲಿ ಬೆಳೆದಿರೋದು ಸಾವಯವ ಪಪ್ಪಾಯಿ. ಬುಲ್ಲನಿಗೆ ಇಷ್ಟ ಇಲ್ಲಂತೆ. ನೋಡಿ, ನಿಧಿ ಕಾಯೋದ್ರಲ್ಲಿ ಶುರುವಾಗಿದೆ ಅವರೊಳಗೇನೆ ಜಗಳ. ನೋಡಿ, ಈ ಬುಲ್ಲ ಇದನ್ನಲ್ಲ, ಅವನಂತೆ ಮನುಷ್ಯ ನೋಡಿ ನೋಡಿ ನೋಡಿ, ಅವನಷ್ಟು ಹುಳುಕು ಮತ್ತು ಯಾರಿಗೂ ಇಲ್ಲ ಫ್ರೆಂಡ್ಸ್ ನಮ್ಮನೆ ಬುಲ್ಲನ್ನಷ್ಟು ಹುಳುಕು. ಏಯ್ ಬುಲ್ಲ, ಏನಾ ಮಂಡಿ ಸರಿ ಅದೆಯಾ? ಹಾಂ, ಮಂಡಿ ಸರಿ ಅದೆಯಾ? ಮಂಡಿ ಸರಿ ಅದೆಯೇನಾ?
ನೋಡಿ, ಎಲ್ಲ ಕೋಳಿ ಪಡೆ ಕೇಳ್ತಾರೆ. ಇಲ್ಲಿ ನಮ್ಮ ಮನೇಲಿ ಬೆಕ್ಕುಗಳ ಪಡೆ. ವಿನ್ನಾಗುವವರು ಯಾರಿರ್ಬೋದು? ಏನಾ ಏನು ಏನು? ಹಾಂ, ಸೊಕ್ಕು ಅಲ್ಲ ನಿನಗೆ, ಸೊಕ್ಕು ಅಲ್ಲ, ಸೊಕ್ಕು ಸೊಕ್ಕು ಇವಂಗೆ ತಿಂದಂದು. ದೊಡ್ಡ ರೌಡಿ ರೌಡಿ ಹಂಗೆ ಮಾಡ್ತಾರೆ, ರೌಡಿ ಹಂಗೆ. ಫ್ರೆಂಡ್ಸ್, ನಿಮಗೆಲ್ಲ ಇವತ್ತಿನ ವಿಡಿಯೋದಲ್ಲಿ ನಾನು ಬಿಳಿ ಸಿಹಿಗೆಣಸನ್ನು ಪರಿಚಯ ಮಾಡ್ತಾಯಿದ್ದೀನಿ. ಸೊ ಎಷ್ಟು ಜನಕ್ಕೆ ಈ ಬಿಳಿ ಸಿಹಿಗೆಣಸು ಗೊತ್ತಿದೆಯೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಆದರೆ ನನ್ನ ವ್ಯೂವರ್ಸಿಗೆ ಬೆಸ್ಟ್ ವಿಷಯಗಳನ್ನ ತಿಳಿಸ್ತಾ ಹೋದಾಗ ನನಗೆ ಇವತ್ತು ಈ ವಿಷಯ ಸಿಕ್ಕಿದೆ. ಸೊ ಇದರ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ತಿಳಿಸ್ತೀನಿ. ಹಾಗೆ ನಾನು ಕೂಡ ಗೂಗಲ್ ಮತ್ತು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ನನಗೆ ಈ ಬಿಳಿ ಸಿಹಿಗೆಣಸಿನ ಬಗ್ಗೆ ಏನೂ ಅಷ್ಟೊಂದು ವಿಷಯ ಸಿಕ್ಕಿಲ್ಲ. ಎಲ್ಲ ಒಂದು ಸಿಹಿಗೆಣಸಲ್ಲಿ ಒಂದು 7-8 ಬಗೆಯ ವೆರೈಟೀಸ್ ಎಲ್ಲ ಇದೆಯಂತೆ. ಹಾಗೆ ನಾನು ಒಂದು ನೋಡಿರೋದು, ಟೇಸ್ಟ್ ಮಾಡಿರೋದು ಒಂದು 3ರಿಂದ 4 ಗೆಣಸು. ಹಾಗೆ ಇದು ನನಗೆ ಸಿಕ್ಕಿದೆ ನೋಡಿ, ಬಿಳಿ ಸಿಹಿಗೆಣಸು. ಸೊ ಅದು ಹೇಗಿರ್ತದೆ, ಅದನ್ನು ಪ್ಲ್ಯಾಂಟ್ಸಾಗಿ ಜನ್ರೇಟ್ ಮಾಡೋದು ಹೇಗೆ ಅನ್ನೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ನೋಡಿ ಬನ್ನಿ. ಇದು ನೋಡಿ ಫ್ರೆಂಡ್ಸ್, ನನ್ನ ಕೈಯಲ್ಲಿರೋದು ಬಿಳಿ ಸಿಹಿ ಗೆಣಸು. ಇದು ಸ್ವಲ್ಪ ಮಣ್ಣೆಲ್ಲ ಹಾಕ್ಕೊಂಡುಂಟು ನೋಡಿ. ಇದನ್ನು ಕಟ್ ಮಾಡಿದಾಗಲೂ ಕೂಡ ಫುಲ್ ವೈಟ್ ಕಲರ್ ಇರ್ತದೆ. ಹಾಗೆ ಇದನ್ನು ನಾನು ಬೀಜಕ್ಕೆ ಅಂತ ತರಿಸ್ಕೊಂಡಿರೋದು. ಸೊ ಇದು ಜಾಸ್ತಿಯಾಗಿ ನಮ್ಮ ಹೊನ್ನಾವರ ಕಡೆ ಬೆಳೆಯೋದಕ್ಕಿಂತನೂ ಗೋಕರ್ಣ ಕಡೆ ತುಂಬ ಬೆಳೀತಾರೆ ಆಯಿತಾ ಇದು. ಮತ್ತು ನಮ್ಮ ಹೊನ್ನಾವರ ಕಡೆ ಮಣ್ಣಲ್ಲಿ ಇದು ತುಂಬ ಬಿಗಿಯವಾಗ್ತದೆ. ಹಾಗಾಗಿ ಈ ಕಡೆ ಬೆಳೆಯೋದು ತುಂಬ ಕಡಿಮೆ. ಹಾಗೆ ಇದು ಪ್ರತಿಯೊಂದು ಕಡೆಯೂ ಸಿಗುತ್ತೆ. ಆದರೆ ನಮ್ಮ ಕರಾವಳಿ ಕಡೆ ಒಂದು ನಮ್ಮ ಉತ್ತರ ಕನ್ನಡ ಸೈಡು, ಗೋಕರ್ಣ, ಅಂಕೋಲ ಸೈಡ್ ಅಂತೂ ತುಂಬ ಬೆಳೀತಾರೆ. ಹಾಗೆ ಇದು ನಾನು ನಮ್ಮ ಅತ್ತೆಯ ಮಗಳ ಮನೆಯಿಂದ ತರಿಸ್ಕೊಂಡಿದ್ದೀನಿ.
ಕೆಲವರು ಹೇಳ್ತಾರೆ ಈ ಕಡೆ ಆಗೋದಿಲ್ಲ ಅಂತ. ಹಾಗೆ ನಾನು ಇದೊಂದು ಮಾಡಿ ನನ್ನ ಪ್ರಯತ್ನ ಪಡಬೇಕು ಅಂತ ಹೇಳಿ ತರಿಸ್ಕೊಂಡಿದ್ದೀನಿ. ನೋಡೋಣ ಹೇಗೆ ಆಗ್ತದೆಯೋ ಇಲ್ಲವೋ ಅಂತ ಕನ್ಫ್ಯೂಸನ್ ಉಂಟು. ಹಾಗೆ ನೋಡೋಣ ಹೇಗಿರ್ತದೆ ಅಂತ. ಸೊ ನೋಡಿ ಫ್ರೆಂಡ್ಸ್, ಇದು ಬಿಳಿ ಸಿಹಿಗೆಣಸು ಆಯಿತಾ, ಈ ಥರ ಉಂಟು. ಇದನ್ನು ತಿನ್ನಲಿಕ್ಕಂತೂ ಭಾರಿ ರುಚಿ. ಮತ್ತು ನಾವು ನಾರ್ಮಲಾಗಿ ಒಂದು ರೆಡ್ ಕಲರದ್ದು ಬರ್ತದಲ್ಲ ಸಿಹಿಗೆಣಸು, ಅದರಲ್ಲಿ ಸ್ವಲ್ಪ ನಾರು ನಾರು ಥರ ಮತ್ತು ಹಾಳೆಲ್ಲ ಜಾಸ್ತಿ ಇರ್ತದೆ. ಆದರೆ ಈ ಬಿಳಿ ಸಿಹಿಗೆಣಸಲ್ಲಿ ಆ ಥರ ಎಂತ ಇರುವುದಿಲ್ಲ, ಅಷ್ಟು ಚಲೋ ಇರ್ತದೆ. ಹಾಗೆ ಇದು ಬೀಜಕ್ಕಂತ ಅವ್ರ ಮನೇಲೂ ಕೂಡ ಇಟ್ಟಿರೋದು, ಇನ್ನು ನನಗೂ ಕೂಡ ಇದನ್ನೇ ಕಳಿಸ್ಕೊಟ್ಟಿದ್ದಾರೆ. ಸೊ ಇದನ್ನು ಕಟ್ ಮಾಡಿದಾಗಲೆಲ್ಲ ಬಿಳಿ ಕಲರೇ ಇರ್ತದೆ. ಹಾಗೆ ನಾನು ಇದನ್ನು ಕಟ್ ಮಾಡೋದಿಲ್ಲ, ಯಾಕೆಂತಂದರೆ ನಾನು ಗಿಡ ನೆಡಲಿಕ್ಕೆ ಇಡೋದಲ್ಲ, ಹಾಗಾಗಿ ಕಟ್ ಮಾಡಿದಾಗಲೂ ಕೂಡ ಅದೇ ಬಣ್ಣನೇ ಇರ್ತದೆ. ನಾನು ಪ್ರಾಂಪ್ಟಾಗಿ ಹೇಳ್ತಾ ಇರೋದು, ಇದರಲ್ಲೇನು ಸುಳ್ಳು ಶಪಥ ಅಂತ ಇಲ್ಲ ಆಯಿತಾ. ಸೊ ಇನ್ನು ನೀವು ಗೂಗಲ್ ಮಾಡಿ ನೋಡಿ, ಇದರಲ್ಲೆಲ್ಲ ಎಷ್ಟು 7-8 ವೆರೈಟೀಸ್, ಯಾವುದು ಪರ್ಪಲ್ ಕಲರ್ ಅಂತೆ, ಫುಲ್ಲ ರೆಡ್ ಕಲರ್ ಅಂತೆಲ್ಲ ಸಿಗ್ತದೆ. ಸೊ ನೋಡಿ, ಇದು ಬಿಳಿ ಸಿಹಿಗೆಣಸು ಆಯಿತಾ. ಹಾಗೆ ಇದನ್ನು ನಾವು ಕೆಸುವಿನ ಗಡ್ಡೆ ಅದನ್ನೆಲ್ಲ ಆದರೆ ಕಟ್ ಮಾಡಿ ನೆಡ್ತೀವಿ, ಆದರೆ ಇದನ್ನು ಕಟ್ ಮಾಡಿ ನೆಡುವಂಥ ಅವಶ್ಯಕತೆ ಇರುವುದಿಲ್ಲ. ಹಾಗೆಯೇ ನೆಡೋದು, ಇಡೀ ಗಡ್ಡೆಯನ್ನೇ ನೆಡೋದು. ಹಾಗೇನು ನಮ್ಮ ಮಣ್ಣಿಗೆಲ್ಲ ಹೇಗೆ ನೆಡೋದು ಅಂತ ತೋರಿಸ್ತೀನಿ ಆಯಿತಾ. ಅಂದರೆ ಫ್ರೆಂಡ್ಸ್, ಈ ಸಿಹಿಗೆಣಸನ್ನು ಹೇಗೆ ಅಂತಂದರೆ ನಮ್ಮ ಹೊನ್ನಾವರ ಕಡೆ, ನಮ್ಮ ಸುತ್ತಮುತ್ತಲಿನ ಪರಿಸರಕ್ಕೆ ಹೇಗೆ ನೆಡೋದಂತ ಇವತ್ತಿನ ವಿಡಿಯೋದಲ್ಲಿ. ಎಲ್ಲ ಕಡೆಯೂ ಇದೇ ರೀತಿ ನೆಡಬೇಕು ಅಂತ ಹೇಳೋದಲ್ಲ, ಅಂದರೆ ನಮ್ಮ ಮಣ್ಣು ಮತ್ತು ವಾತಾವರಣಕ್ಕೆ ತಕ್ಕಂತೆ ನಾವು ಗಿಡಗಳನ್ನೆಲ್ಲ ಬೆಳೆಸೋದು ನೋಡಿ. ಹಾಗಾಗಿ ಇನ್ನು ಎಂತೇಳಿ ಈ ಉತ್ತರ ಕರ್ನಾಟಕ ಸೈಡು ಆ ಕಡೆ ಎಲ್ಲ ಮಣ್ಣು ತುಂಬ ಸಡಿಲ ಇರ್ತದೆ, ಬಿಗು ಆಗೋದಿಲ್ಲ. ಹಾಗಾಗಿ ನಾವು ಹೇಗೆ ಗಿಡ ನೆಟ್ಟರೂ ಬೇಗ ಅದು ಚಿಗುರ್ತದೆ ಮತ್ತು ಗಡ್ಡೆ ಎಲ್ಲ ಬೆಳೀತಾ ಹೋಗ್ತದೆ. ನಮ್ಮ ಮಣ್ಣಲ್ಲಿ ಹಾಗಾಗೋದಿಲ್ಲ, ಮಣ್ಣು ಬಿಗುವಾಗಿಬಿಡ್ತದೆ. ಹಾಗಾಗಿ ಅದನ್ನು ಸ್ವಲ್ಪ ನಾವು ಪಾಲಿಸಿ ಪೋಷಿಸಿ ಎಲ್ಲ ನೆಡಬೇಕಾಗ್ತದೆ. ಹಾಗಾಗಿ ಇದನ್ನು ಹೇಗೆ ನೆಡ್ತೀನಿ ಅಂತ ನೋಡೋಣ. ಇನ್ನು 90% ನನಗೆ ಈ ಸಿಹಿಗೆಣಸು ನಮ್ಮ ಮಣ್ಣಲ್ಲಿ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಇನ್ನು ನಾನೊಬ್ಬಳೇ ನೋಡಿ ಆಗತ್ತೆ, ನಾನು ಮಾಡ್ತೀನಿ ಅಂತ ಪ್ರಯತ್ನ ಪಡ್ತಾಯಿದ್ದೀನಿ. ನೋಡೋಣ ನನ್ನ ಪ್ರಯತ್ನ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತದೆ ಅಂತ. ಹಾಗೆಯೇ ಬನ್ನಿ ಶುರು ಮಾಡುವ ಇದರ ನೆಡುವಂಥ ಕೆಲಸವನ್ನು. ಈಗ ನೋಡಿ ಪಪ್ಪಾಯಿ ತಿನ್ನೋ ಸಮಯ.
ಫ್ರೆಂಡ್ಸ್, ಇನ್ನು ನಮ್ಮ ಹೊನ್ನಾವರ ಕಡೆ ಎಲ್ಲ ಮಣ್ಣು ಹೇಗೆ ಅಂತಂದರೆ ತುಂಬ ಬಿಗುವಾಗ್ಬಿಡ್ತದೆ. ನಾವೀಗ ಎಕ್ಸಾಂಪಲ್ ಹೇಳ್ತಾ ಇರೋದು, ಈಗ ಒಂದು ಗಿಡ ನೆಟ್ಟರೆ ಮಣ್ಣನ್ನು ಅಗೆದು ಒಂದು ಗಿಡ ನೆಡ್ತೀವಿ ಅಂತಂದರೆ ಅದು ಒಂದು 3ರಿಂದ 4 ದಿನದಲ್ಲಿ ಅಲ್ಲಿ ನೀರೆಲ್ಲ ಹಾಕಿದ ತಕ್ಷಣವೇ ಬಿಗುವಾಗ್ಬಿಡ್ತದೆ. ಸೊ ಅದಕ್ಕೆ ನಾವು ಪದೇ ಪದೇ ಈ ಥರ ಒಂದು ಕೋಲಿಂದಾಗಲಿ ಒಂದು ಏನಾದರೂ ಒಂದು ಆಯುಧದಿಂದ ಅಷ್ಟಷ್ಟು ದಿನಕ್ಕೆ ಕೆದಕ್ತಾ ಇರಬೇಕಾಗ್ತದೆ. ಇಲ್ಲಾಂತಂದರೆ ನೀರು ಬೇರಿಗೆ ಇಂಗೋದೇ ಇಲ್ಲ, ಆ ಥರ ಇಲ್ಲಿನ ಮಣ್ಣಿನ ಗುಣ. ಹಾಗಾಗಿ ನಾವು ಇದಕ್ಕೆ ರೇತಿಯನ್ನು ಮಿಕ್ಸ್ ಮಾಡಲೇಬೇಕಾಗ್ತದೆ. ಈಗ ನೋಡಿ, ನಾನು ಈ ಬಿಳಿ ಗೆಣಸನ್ನು ನೆಡಲಿಕ್ಕೆ ಹೇಗೆ ಪಾಟಿಂಗ್ ಮಿಕ್ಸನ್ನು ಮಾಡ್ಕೊಂಡಿದ್ದೀನಿ ಅಂತಂದರೆ, ಸ್ವಲ್ಪ ಬೂದಿಯನ್ನು ಹಾಕ್ಕೊಂಡಿದ್ದೀನಿ ಫಸ್ಟಲ್ಲೇ. ಅಂದರೆ ಯಾವುದೇ ರೀತಿಯಾಗಿ ಗಡ್ಡೆಗಳನ್ನೆಲ್ಲ ಏನೇ ಒರ್ಲೆ ಈ ಥರದ್ದೆಲ್ಲ ತಿನ್ನಬಾರ್ದು, ಮತ್ತು ಇರುವೆಗಳು ಕೂಡ ಹತ್ತಬಾರ್ದು ಅಂತ. ಅದಾದಮೇಲೆ ರೇತಿಯನ್ನು ತಗೊಂಡಿದ್ದೆ. ಅದಾದಮೇಲೆ ಮತ್ತೆ ಅದಕ್ಕೆ ಮಣ್ಣನ್ನು ಹಾಕ್ಕೊಂಡು ಈಗ ಸಗಣಿ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇದು ಪವರ್ಫುಲ್ ಗೊಬ್ಬರ ಆಗ್ತದೆ ಗಿಡಗಳಿಗೆ. ನೋಡಿ, ಈ ಥರ ಮಾಡಿದ್ದೀನಿ. ಇನ್ನೂ ಈ ಸಿಹಿ ಗೆಣಸು ನೆಡಲಿಕ್ಕೆಲ್ಲ ಇಷ್ಟೊಂದು ಆರೈಕೆ ಮಾಡೋದಿಲ್ಲ ಎಲ್ಲೂ. ಹಾಗೆ ನಮ್ಮ ಮಣ್ಣಲ್ಲಿ ಇದು ಆಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಈ ಥರ ಪ್ರಯತ್ನ ಪಟ್ಟಿದ್ದೀನಿ. ನೋಡೋಣ ರಿಸಲ್ಟ್ ಹೇಗೆ ಬಂದಿರುತ್ತೆ ಅಂತ. ಹಾಗೆ ನೋಡಿ, ಒಂದು ಬುಟ್ಟಿಯಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಈಗ ಇದನ್ನು ಹೇಗೆ ನೆಡ್ತೀನಿ ಅಂತಂದರೆ, ಇನ್ನು ನಮ್ಮನೆ ಹತ್ರ ಗಿಡ ನೆಡಲಿಕ್ಕೆ ಇನ್ನೂ ಒಂದು ಮೇನ್ ಪ್ರಾಬ್ಲಮ್ ಉಂಟು. ಅಂದರೆ ಈಗ ಗಡ್ಡೆ ಗೆಣಸನ್ನೆಲ್ಲ ಮಣ್ಣಲ್ಲಿ ನೆಟ್ಟರೆ ಹೆಗ್ಗಣಗಳಾಗಲಿ ಹಾಗೆಯೇ ಇನ್ನು ಹಂದಿ ಈ ಥರದನ್ನೆಲ್ಲ ಬಂದು ತಿಂದುಬಿಡ್ತದೆ. ಅದಕ್ಕಾಗಿ ನಾನು ಈ ಗಡ್ಡೆ ಗೆಣಸನ್ನೆಲ್ಲ ನೆಡೋದು ಚೀಲದಲ್ಲಿ ಮಾಡ್ತಾಯಿದ್ದೀನಿ ಇತ್ತೀಚೆಗೆ. ಹಾಗಾಗಿ 2 ಸಿಮೆಂಟಿನ ಚೀಲ ಅಥವಾ ಅಕ್ಕಿ ತಂದಿರುವಂಥ ಚೀಲ ಎಲ್ಲ ಇರುತ್ತೆ ನೋಡಿ, ಅದೆಲ್ಲ ಸುಮ್ಮನೆ ವೇಸ್ಟ್ ಆಗ್ತದೆ. ಹಾಗಾಗಿ ಅದನ್ನು ಗಿಡ ನೆಡಲಿಕ್ಕೆಲ್ಲ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ಹಾಗೆ ಇವತ್ತು 2 ಚೀಲ ತಗೊಂಡು ಅದರಲ್ಲಿ ಅಡಿಯಲ್ಲಿ ಸ್ವಲ್ಪ ಮಣ್ಣನ್ನು ಹಾಕ್ಕೊತಿದ್ದೀನಿ. ಹಾಗೆಯೇ ಮಣ್ಣನ್ನು ಹಾಕ್ಕೊಳ್ಳೋದ್ರಿಂದ ಚೀಲ ಚೆನ್ನಾಗಿ ಮಣ್ಣಿನ ಮೇಲೆ ನಿಂತುಕೊಳ್ತದೆ. ಹಾಗಾಗಿ ಸ್ವಲ್ಪ ಮಣ್ಣನ್ನು ಹಾಕ್ಕೊಂಡಿದ್ದೀನಿ ಈ ರೀತಿ. ಚೀಲದಲ್ಲಿ ಒಂದು ಕಾಲು ಭಾಗ ಆಗುವಷ್ಟು ಮಣ್ಣನ್ನು ತುಂಬಿಸಿದ ಮೇಲೆ ಅದಕ್ಕೆ ನಾನು ಅಡಿಕೆ ಸಿಪ್ಪೆಯ ಗೊಬ್ಬರವನ್ನು ಮಾಡಿಟ್ಕೊಂಡಿದ್ದೀನಿ. ಅದನ್ನು ಒಂದು ಸ್ವಲ್ಪ ಹಾಕಿದ್ದೀನಿ ನೋಡಿ. ಈಗ ಮಣ್ಣು ಮತ್ತು ಅಡಿಕೆ ಸಿಪ್ಪೆಯ ಗೊಬ್ಬರ ಸೇರಿ ಒಂದು ಚೀಲದ 35ರಿಂದ 40 ಭಾಗ ಆಗಿರುತ್ತದೆ. ಸೊ ಇಷ್ಟು ತುಂಬಿದ ಮೇಲೆ ಇದ್ರ ಮೇಲ್ಗಡೆಗೆ ನಾನು ಇಡುವಂಥ ಗಡ್ಡೆಯನ್ನು ಇಟ್ಟು ಅದಕ್ಕೆ ಬುಟ್ಟಿಯಲ್ಲಿ ಮಿಕ್ಸ್ ಮಾಡಿಕೊಂಡಿರುವಂಥ ಪಾಟಿಂಗ್ ಮಿಕ್ಸನ್ನು ಹಾಕಿ ಚೆನ್ನಾಗಿ ಮುಚ್ಚಬೇಕು ಅದನ್ನು. ಅಂದರೆ ಗಡ್ಡೆ ಪೂರ್ತಿ ಮಣ್ಣಲ್ಲಿ ಹೂತ್ಕೊಂಡಿರಬೇಕು. ಆ ರೀತಿಯಾಗಿ ಮಣ್ಣು ಮತ್ತು ಗೊಬ್ಬರವನ್ನೆಲ್ಲ ಹಾಕಬೇಕು.
ಆಮೇಲೆ ನೋಡಿ, ಈ ರೀತಿ ಗೊಬ್ಬರ ಮಣ್ಣು ಎಲ್ಲವನ್ನು ಹಾಕಾದ್ಮೇಲೆ ಅದರ ಮೇಲ್ಗಡೆಗೆ ಒಣಗಬಾರ್ದು ಮತ್ತು ಏನು ಬಿಸಿಲಿನ ಪ್ರತಾಪ ಗಡ್ಡೆ ಮೇಲೆಲ್ಲ ತಾಗಬಾರ್ದು ಅಂತ ಸೊ ಈ ರೀತಿಯಾಗಿ ದರ್ಕಿನೆಲೆಯನ್ನು ಮುಚ್ಚುತ್ತಾ ಇದ್ದೀನಿ. ಒಳಗಡೆ ಇರುವಂಥ ಮಣ್ಣಾಗಲಿ ಮತ್ತು ಗಡ್ಡೆ ಎಲ್ಲನೂ ಕೂಡ ತಂಪಿರ್ತದೆ. ಹಾಗಾಗಿ ಈ ರೀತಿ ಒಣಗಿರುವಂಥ ದರ್ಕಿನೆಲೆಯನ್ನು ಮುಚ್ಚಿದರೆ ಇದು ಎಷ್ಟು ದಿನಕ್ಕೆ ಮೊಳಕೆ ಬರ್ತದೆ, ಗಿಡ ಬೆಳೀತದೆ ಅಂತ ವೇಟ್ ಮಾಡಬೇಕು. ಸೊ ನಾವು ಇದನ್ನು ರಿಸಲ್ಟ್ ನೋಡಲಿಕ್ಕೆ ಒಂದು 3ರಿಂದ 4 ತಿಂಗಳಾದರೂ ವೇಟ್ ಮಾಡಬೇಕಾಗ್ತದೆ. ಹಾಗೆ ನೋಡೋಣ ಕಾದು ಹೇಗಾಗ್ತದೆ ಅಂತ. ಹಾಗೆ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟವಾಗಿರುತ್ತೆ ಅನ್ಕೊತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದವರು ಹಾಗೆ ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಏನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.